ನಮಸ್ಕಾರ ಸ್ನೇಹಿತರೆ, ಜೂನ್ 6ನೇ ತಾರೀಕು ಬಹಳ ಭಯಂಕರವಾದಂತಹ ಅಮಾವಾಸ್ಯೆ ಇದ್ದು ಮುಂದಿನ 10 ವರ್ಷ ಈ 8 ರಾಶಿಯವರಿಗೆ ಅದೃಷ್ಟದ ಆಟ ಶುರು ಅಂತ ಹೇಳಬಹುದು. ರಾತ್ರೋರಾತ್ರಿ ಇವರು ಕೋಟ್ಯಾಧಿಪತಿಗಳಾಗ್ತಾರೆ ಅಂತ ಹೇಳಲಾಗ್ತಾ ಇದ್ದು, ಆ ಅದೃಷ್ಟವಂತ 8 ರಾಶಿಗಳು ಯಾವುವು ನೋಡೋಣ. ಅದಕ್ಕಿಂತ ಮೊದಲು ನಿಮ್ಮ ಇಷ್ಟ ದೇವರ ಹೆಸರನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ 10 ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನು ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಿರ್ತಕ್ಕಂಥ ಗುರೂಜಿಯವರ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಹೌದು, ಮುಂದಿನ ಜೂನ್ 6ನೇ ತಾರೀಕು ಬಹಳ ಭಯಂಕರವಾದಂತಹ ಅಮಾವಾಸ್ಯೆ ಇರೋದ್ರಿಂದ ಮುಂದಿನ 10 ವರ್ಷಗಳ ಕಾಲ ಈ 8 ರಾಶಿಯವರಿಗೂ ಕೂಡ ಅದೃಷ್ಟದ ಆಟ ಶುರುವಾಗ್ತಿದ್ದು ಕೋಟ್ಯಾಧಿಪತಿಗಳಾಗ್ತಾರೆ ಅಂತ ಹೇಳಲಾಗ್ತಿದೆ. ಇವರ ಇಷ್ಟ ದೇವರನ್ನ ಮನಸ್ಸಲ್ಲೇ ಸ್ಮರಣೆ ಮಾಡೋದ್ರಿಂದ ಸಾಕಷ್ಟು ಲಾಭವನ್ನ ಈ 8 ರಾಶಿಯವರು ಪಡೆದುಕೊಳ್ಳಲಿದ್ದು ಸಾಕಷ್ಟು ಅದೃಷ್ಟದ ಸುರಿಮಳೆಯನ್ನೇ ಸುರಿಸಲಿದ್ದಾನೆ ಅಂತ ಹೇಳಬಹುದು. ಹೀಗಾಗಿ ಇಷ್ಟ ದೇವರಲ್ಲಿ ನೀವು ಸಾಕಷ್ಟು ಲಾಭವನ್ನು ಪಡೆದುಕೊಳ್ತೀರಾ. ಇಷ್ಟ ದೇವರಿಗೆ ಭಕ್ತಿಯಿಂದ ನೀವು ಪೂಜೆಯನ್ನು ಸಲ್ಲಿಸಿದ್ದೇ ಆದಲ್ಲಿ ನೀವು ಒಳ್ಳೆಯ ಅನುಕೂಲಕರ ಪರಿಸ್ಥಿತಿಯನ್ನ ಕಾಪಾಡ್ಕೊಳ್ತೀರಾ ಅಂತ ಹೇಳಬಹುದು. ಕಾರ್ಯಕ್ಷೇತ್ರದಲ್ಲಿ ನಾನಾ ಅಭಿವೃದ್ಧಿಯನ್ನ ಕಾಣ್ತೀರಾ. ಮಕ್ಕಳಿಗೆ ನೌಕರಿಯಲ್ಲಿ ಬಡ್ತಿ ಸಿಗುವ ಸಾಧ್ಯತೆ ಇದ್ದು ಮಕ್ಕಳು ಕೂಡ ಕಾರ್ಯಕ್ಷೇತ್ರದಲ್ಲಿ ಒಳ್ಳೆಯ ಸಾಧನೆಯನ್ನ ಕಾಣ್ತಾರೆ. ಇನ್ನು ಕಾರ್ಯಕ್ಷೇತ್ರ ಬದಲಾವಣೆಗೆ ಯತ್ನಿಸ್ತಿರ್ತಕ್ಕಂಥವರಿಗೆ ಒಳ್ಳೆಯ ಸಮಯ ಅಂತ ಹೇಳಲಾಗ್ತಾ ಇದ್ದು, ನಿಮಗೆ ನಿಮ್ಮ ಮನೆಯ ದೇವರ ಒಂದು ಆಶೀರ್ವಾದ ಇರೋದ್ರಿಂದ ಸಾಕಷ್ಟು ಲಾಭವನ್ನು ನೀವು ಪಡೆದುಕೊಳ್ತೀರಾ. ಕಲಾವಿದರ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋರಿಗೆ, ಕವನಗಳ ಬರವಣಿಗೆಯಲ್ಲಿರೋರಿಗೆ, ಪುಸ್ತಕದ ಅಧ್ಯಯನದಲ್ಲಿ ತೊಡಗಿರೋರಿಗೆ ಒಳ್ಳೆಯ ಸಮಯ ಅಂತ ಹೇಳಬಹುದು. ಯಾಕಂತಂದರೆ ನಿಮಗೆ ಒಂಟಿತನ ಹೋಗಲಾಡಿಸುವ ಕೆಲಸಗಳತ್ತ ಗಮನ ಹರಿಸೋಕೆ ಒಳ್ಳೆಯ ಅವಕಾಶ ಸಿಗುತ್ತೆ. ರಾಜಕೀಯ ಧುರೀಣರಿಗೆ ಈ ದಿನ ಒಳ್ಳೆಯ ಲಾಭ ತರುವಂತಹ ದಿನ ಅಂತ ಹೇಳಬಹುದು. ನಿಮ್ಮ ಆತ್ಮಸ್ಥೈರ್ಯ ಹೆಚ್ಚಿಗೆ ಆಗತ್ತೆ. ನಿಮ್ಮ ಮಕ್ಕಳಲ್ಲಿ ಒಳ್ಳೆಯ ಬದಲಾವಣೆಗಳನ್ನು ನೀವು ಕಾಣ್ತೀರಾ. ಜೊತೆಗೆ ಚಿನ್ನಾಭರಣ ಖರೀದಿಸುವ ಪ್ರಸಂಗ ಕೂಡ ಎದುರಾಗುತ್ತೆ. ಹೀಗಾಗಿ ಚಿನ್ನಾಭರಣವನ್ನು ಕೂಡ ಖರೀದಿಯನ್ನು ಮಾಡ್ತೀರಾ. ಯಾಕಂತಂದರೆ ನಿಮಗೆ ಅದೃಷ್ಟದ ಆಟ ಶುರುವಾಗೋದ್ರಿಂದ ರಾತ್ರೋರಾತ್ರಿ ನೀವು ಮುಂದಿನ 10 ವರ್ಷಗಳಲ್ಲಿ ಕೋಟ್ಯಾಧಿಪತಿಗಳಾಗುವ ಯೋಗ ಇರೋದ್ರಿಂದ ನೀವು ಸಾಕಷ್ಟು ಹಣದ ಜೊತೆಗೆ ಚಿನ್ನಾಭರಣ ಇರಬಹುದು, ಆಸ್ತಿ ಇರಬಹುದು, ಅಥವಾ ಗಾಡಿಗಳ ಖರೀದಿಗಳಿರಬಹುದು, ಅಂದರೆ ದ್ವಿಚಕ್ರ ವಾಹನ ಇರಬಹುದು ಅಥವಾ 4 ಚಕ್ರದ ವಾಹನ ಇರಬಹುದು, ಯಾವುದಾದ್ರೂ ಖರೀದಿ ಮಾಡುವ ಯೋಗ ನಿಮಗೆ ಇರೋದ್ರಿಂದ ಸಾಕಷ್ಟು ಲಾಭದ ದಿನಗಳು ನಿಮಗೆ ಶುರುವಾಗಿದೆ. ನೀವು ಕೋಟ್ಯಾಧಿಪತಿಗಳಾಗ್ತೀರಾ. ಯಾಕಂತಂದರೆ ಈ ಅಮಾವಾಸ್ಯೆಯ ನಂತರದ ದಿನಗಳು ಏನಿದೆ ಬಹಳ ಅದೃಷ್ಟವನ್ನು ತರತಕ್ಕಂಥ ದಿನಗಳು ಅಂತಲೇ ಹೇಳಬಹುದು.
ಹೀಗಾಗಿ ಮುಂದಿನ 10 ವರ್ಷಗಳು ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ 8 ರಾಶಿಗಳು ಯಾವುವು ಅಂದರೆ ಧನು ರಾಶಿ, ಕುಂಭ ರಾಶಿ, ಮೇಷ ರಾಶಿ, ಮೀನ ರಾಶಿ, ವೃಶ್ಚಿಕ ರಾಶಿ, ತುಲಾ ರಾಶಿ, ವೃಷಭ ರಾಶಿ, ಕನ್ಯಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಇಷ್ಟ ದೇವರ ಹೆಸರನ್ನ ಕಮೆಂಟ್ ಮಾಡಿ. ಧನ್ಯವಾದಗಳು.